ಈ ಪೇಪರಿಂದ ಮಾಡಿರೋ ನೋಟ್ ಇದೆ ಅಲ್ಲ, ಇದು ಕೆಲವು ವರ್ಷ ಅಥವಾ ಕೆಲವು ತಿಂಗಳಲ್ಲೇ ಮ್ಯೂಸಿಯಂ ಸೇರುತ್ತೆ ಅಂದರೆ ನಂಬ್ತೀರಾ? ಹೌದು, ಆರ್ ಬಿ ಐ ಹೊಸ ಪ್ಲ್ಯಾನ್ ಶುರು ಮಾಡಿದೆ, ಅದೇ ಇ ರುಪಿ ಅಥವಾ ಡಿಜಿಟಲ್ ರೂಪಾಯಿ. ಆದರೆ ಆ ನೋಟು ನಿಮ್ಮ ಕೈಯಲ್ಲಿ ಸಿಗಲ್ಲ, ಬಟ್ ನಿಮ್ಮ ಜೇಬಲ್ಲೇ ಇರುತ್ತೆ. ಇದನ್ನು ಕೇಳಿದ ತಕ್ಷಣ ಎಲ್ಲರೂ ಕೇಳೋ ಒಂದೇ ಪ್ರಶ್ನೆ, ಲೋ ಶ್ರೀಕಾಂತ, ಈಗಾಗಲೇ ನಾವು ಫೋನ್ಪೇ ಗೂಗಲ್ ಪೇ ಬಳಸ್ತಾ ಇದ್ವಲ್ಲ, ಇದೇ ಯಾವುದೋ ಹೊಸ ಕತೆ ಅಂತ. Wait wait, U P I ಬೇರೆ, ಡಿಜಿಟಲ್ ರೂಪಾಯಿನೇ ಬೇರೆ. ಇದರಲ್ಲೊಂದು ಸೀಕ್ರೆಟ್ ಇದೆ, ಅದನ್ನು ಇವತ್ತು ಸಿಂಪಲ್ ಆಗಿ ಹೇಳ್ತೀನಿ. ಈ ವಿಡಿಯೋನ ಕೊನೆವರೆಗೂ ತಪ್ಪದೇ ನೋಡಿ. U P I versus digital ರೂಪಾಯಿ ನೋಡಿ, ಕನ್ಫ್ಯೂಸ್ ಆಗಬೇಡಿ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ನೋಡಿ, ಈಗ ನೀವು ಯು ಪಿ ಐ ಅಂದರೆ ಫೋನ್ಪೇ ಅಥವಾ ಗೂಗಲ್ ಪೇ ಮೂಲಕ ನಿಮ್ಮ ಫ್ರೆಂಡ್ಗೆ ನೂರು ರೂಪಾಯಿ ಕಳಿಸಿದ್ರೆ ಏನಾಗುತ್ತೆ? ನಿಮ್ಮ ಬ್ಯಾಂಕಿನಿಂದ ಮೆಸೇಜ್ ಹೋಗಿ ಅವನ ಬ್ಯಾಂಕಿಗೆ ಅಮೌಂಟ್ ಜಮೆ ಆಗುತ್ತೆ. ಮೊದಲಿಗೆ ನಿಮ್ಮ ಫೋನ್ಪೇ ಅಥವಾ ಗೂಗಲ್ ಪೇನಲ್ಲಿ ಸಾವಿರ ರೂಪಾಯಿ ಇದ್ದರೆ ನಿಮ್ಮ ಫ್ರೆಂಡ್ಗೆ ಸೆಂಡ್ ಮಾಡಿದ ನಂತರ ಅದು ಒಂಬತ್ತು ಆಗುತ್ತೆ. ಅಂದರೆ ನೂರು ರೂಪಾಯಿ ಮೈನಸ್ ಆಗಿ ಒಂಬತ್ತು ನಂಬರ್ ತೋರಿಸುತ್ತೆ ಅಷ್ಟೇ. ಅದೇ ನಿಮ್ಮ ಫ್ರೆಂಡ್ಗೆ ಅವನ ಹತ್ರ ಸಾವಿರ ರೂಪಾಯಿ ಇದ್ದರೆ ನಿಮ್ಮ ನೂರು ರೂಪಾಯಿ ಪ್ಲಸ್ ಆಗಿ ಒಂದು ಸಾವಿರದ ಒಂದುನೂರು ಅಂತ ಜಸ್ಟ್ ನಂಬರ್ ತೋರಿಸುತ್ತೆ ಅಷ್ಟೇ. ಅಂದರೆ ಇದು ಬ್ಯಾಂಕಿನ ಮೂಲಕ ನಡೆಯೋ ವ್ಯವಹಾರ. ಆದರೆ ಡಿಜಿಟಲ್ ರೂಪಾಯಲ್ಲಿ ಹಾಗಲ್ಲ, ಇದು ಸೇಮ್ ಟು ಸೇಮ್ ನಿಮ್ಮ ಪರ್ಸಲ್ಲಿರೋ ನೋಟ್ ಇದ್ದಂಗೆ. ಆದರೆ ಈ ನೋಟು ನಿಮ್ಮ ಫೋನಲ್ಲಿರುತ್ತೆ. ಈಗ ನಾನು ನನ್ನ ಫೋನಿಂದ ಒಂದು ನೂರು ರೂಪಾಯಿ ನೋಟು ಕಳಿಸಿದರೆ ಅದು ಡೈರೆಕ್ಟಾಗಿ ಅದು ನನ್ನ ಪರ್ಸ್ ಅಥವಾ ಇ ವ್ಯಾಲೆಟ್ನಿಂದ ನಿಮ್ಮ ಇ ವ್ಯಾಲೆಟ್ಗೆ ಡೈರೆಕ್ಟಾಗಿ ಬರುತ್ತೆ. ಅಂದರೆ ಈ ಇ ವ್ಯಾಲೆಟ್ನಲ್ಲಿ ಎಕ್ಸಾಂಪಲ್ ನಿಮ್ಮ ಇ ವ್ಯಾಲೆಟ್ನಲ್ಲಿ ಮೊದಲೇ ಒಂದು ಸಾವಿರ ರೂಪಾಯಿ ಇದೆ ಅಂದ್ಕೊಳ್ಳಿ. ಅಂದರೆ ಒಂದು ಐನೂರು ರೂಪಾಯಿ ನೋಟು, ಎರಡು ಎರಡು ನೂರು ರೂಪಾಯಿ ನೋಟು, ಒಂದು ನೂರು ರೂಪಾಯಿ ನೋಟು. ಅದೇ ನನ್ನ ನೂರು ರೂಪಾಯಿ ನಿಮ್ಮ ಬಂದು ಸೇರಿದ ಮೇಲೆ ನಿಂಬಲ್ಲಿರೋ ಒಂದು ನೂರು ರೂಪಾಯಿ ನೋಟ್ ಇದೆಯಲ್ಲ, ಅದು ಎರಡಾಗುತ್ತೆ. ಎರಡು ಒಂದು ನೂರು ರೂಪಾಯಿ ನೋಟ್ ಅಂತ ತೋರಿಸುತ್ತೆ. ಕಳಿಸ್ಬೇಕಾದ್ರೂ ಅಷ್ಟೇ, ನೀವು ಐನೂರು ಕಳಿಸ್ಬೇಕಾದ್ರೆ ಐದುನೂರು ರೂಪಾಯಿ ನೋಟು ಒಂದೊಂದು ಸೆಲೆಕ್ಟ್ ಮಾಡಿ ಕಳಿಸ್ತೀರಾ, ಅಥವಾ ಎರಡು ನೂರು ಎರಡು ನೂರು ಲೋಟ್ ಎರಡು ಮತ್ತು ನೂರು ರೂಪಾಯಿ ಲೋಟು ಒಂದು ಅಂತ ಸೆಲೆಕ್ಟ್ ಮಾಡಿ ಕಳಿಸಿದ್ರೆ ಅದು ನಿಮ್ಮ ಇಷ್ಟ ಆಗಿರುತ್ತೆ. ಅಂದರೆ ಈಗ ನಿಮ್ಮ ಡಿಜಿಟಲ್ ವ್ಯಾಲೆಟಲ್ಲಿ ನೋಟ್ ಇರುತ್ತೆ, ಆದರೆ ಅದು ನೋಟ್ನ ಸಂಖ್ಯೆಗಳ ಮೂಲಕ ಎಷ್ಟು ನೋಟ್ ಇವೆ ಅಂತ ಇರುತ್ತೆ. ನೀವು ಕಳಿಸಿದ್ರು ಅದೇ ನೋಟ್ ಅವ್ರ ಹತ್ರ ಹೋಗುತ್ತೆ. I think ಈಗ ನಿಮಗೆ ಕ್ಲಿಯರಾಗಿ ತಿಳಿದಿದೆ ಅನಿಸುತ್ತೆ. ಅಂದರೆ ಇಲ್ಲಿ ಈ ಟ್ರಾನ್ಸಾಕ್ಷನಲ್ಲಿ ಯಾವ ಬ್ಯಾಂಕಿನ ಅವಶ್ಯಕತೆಯೇ ಇಲ್ಲ. ಇದು ಪಕ್ಕಾ ಕ್ಯಾಶ್ ಆಗಿರುತ್ತೆ, ಆದರೆ ಕಾಗದ ಅಲ್ಲ. ಸರ್ಕಾರ ಇದನ್ನು ಯಾಕೆ ತರ್ತಾ ಇದೆ? ಸರಿ, ಯು ಪಿ ಐ ಇದೆಯಲ್ಲ, ಮತ್ತು ಇದ್ಯಾಕೆ ಬಂತು? ಅಲ್ಲಿರೋದೇ ಅಸಲಿ ಆಟ. ಮೊದಲನೇ ರೀಸನ್, ನೋಟು ಪ್ರಿಂಟ್ ಮಾಡೋ ಖರ್ಚಿನ ಉಳಿತಾಯ. ಸರ್ಕಾರ ನೋಟ್ಗಳನ್ನು ಪ್ರಿಂಟ್ ಮಾಡೋಕ್ಕೆ, ಅವುಗಳನ್ನು ಬ್ಯಾಂಕಿಗೆ ತಲುಪಿಸೋಕೆ ಸಾವಿರಾರು ಕೋಟಿ, ಅಂದರೆ ಈಗ ಸುಮಾರು ಆರು ಸಾವಿರ ಕೋಟಿಗೆ ಹೆಚ್ಚು ಹಣ ಖರ್ಚಾಗ್ತಾ ಇದೆ. ಅದೇ ಹಣ ಡಿಜಿಟಲ್ ಆದರೆ ಜನಸಾಮಾನ್ಯರ ಸಾವಿರಾರು ಕೋಟಿ ಖರ್ಚು ಉಳಿತಾಯ ಆಗುತ್ತೆ. ರೀಸನ್ ಎರಡು, ಹರಿದು ಹೋಗಲ್ಲ, ಕಳೆದು ಹೋಗಲ್ಲ. ಜೇಬಲ್ಲಿಟ್ಟ ನೋಟು ಮಳೆಗೆ ನೆನೆದು ಹೋಗ್ಬೋದು ಅಥವಾ ಇಸ್ತ್ರಿಪೆಟ್ಟೆಯಲ್ಲಿ ಸುಟ್ಟು ಹೋಗ್ಬೋದು. ಆದರೆ ಡಿಜಿಟಲ್ ನೋಟು ಯಾವತ್ತೂ ನೆನೆದು ಹೋಗಲ್ಲ, ಸುಟ್ಟೋಗಲ್ಲ, ಹಳೇದು ಆಗಲ್ಲ. ಮೂರನೇ ರೀಸನ್, ಬ್ಲ್ಯಾಕ್ ಮನಿನ ತಡೆಗಟ್ಟೋಕ್ಕೆ. ಈ ಡಿಜಿ ಡಿಜಿಟಲ್ ಈ ರುಪಿ ಇದ್ದರೆ ಯಾರು ಬ್ಲ್ಯಾಕ್ ಮನಿನ ಸಪ್ರೇಟಾಗಿ ಎಲ್ಲಿ ಬಚ್ಚಿಡೋಕ್ಕಾಗಲ್ಲ.
ಇದರಿಂದ ಗೌರ್ಮೆಂಟ್ಗೆ ಎಲ್ಲ ಹಣದ ಲೆಕ್ಕಾಚಾರ ಕರೆಕ್ಟಾಗಿರುತ್ತೆ. ಇದರೊಂದಿರುವ ಡೇಂಜರ್ ಅಂದರೆ ಇದರಲ್ಲೇನು ಮೈನಸ್ ಪಾಯಿಂಟ್ಸ್ ಇಲ್ವಾ, ಇದರಿಂದ ಏನು ಪ್ರಾಬ್ಲಮ್ ಇಲ್ವಾ ಅಂದರೆ ಇಲ್ಲೂ ಕೆಲವು ಪ್ರಾಬ್ಲಮ್ಸ್ ಇವೆ. ಅವು ಏನಂತ ನೋಡೋದಾದರೆ ನೋಡಿ, ಈ ಡಿಜಿಟಲ್ ಯುಗದಲ್ಲಿ ಹೊಸದಾಗಿ ಏನು ಮಾಡೋಕ್ಕೋದ್ರಲ್ಲಿ ತೊಂದರೆಗಳು ಇದ್ದೇ ಇರುತ್ತೆ. ಎಕ್ಸಾಂಪಲ್ಗೆ ನಮ್ಗಳಲ್ಲಿರೋ ಒಂದು ಭಯ ಏನಂದರೆ, ಅದಿಷ್ಟು ನಮ್ಮ ಇ ವ್ಯಾಲೆಟ್ನ ಯಾರಾದರೂ ಹ್ಯಾಕ್ ಮಾಡಿದರೆ, ಸರಿಯಾದ ಸಮಯಕ್ಕೆ ಇ ವ್ಯಾಲೆಟ್ ವರ್ಕ್ ಆಗದೇ ಇದ್ದರೆ ಅಂತ.
ಖುದ್ದು ವಾಣಿಜ್ಯ ಸಚಿವರು ಹೇಳಿದ್ದಾರೆ.
ಈ ಥರ ಯಾವುದೇ ಸರ್ವರ್ ಇಶ್ಯೂಸ್ ಆಗಲಿ ಯಾವುದೇ ಪ್ರಾಬ್ಲಮ್ಗಳು ಆಗೋದಿಲ್ಲ ಈ ಇ ವ್ಯಾಲೆಟ್ನಲ್ಲಿ ಅಂತ. ಇಲ್ಲಿ ನೋಡಿ, ಯು ಪಿ ಐ ಬಂದಾಗಲೂ ಹೀಗೆ ಹಲವಾರು ಕಾರಣಗಳು ಹೇಳಿದರು. ಆದರೆ ಈಗ U P I world's most safest and fastest payment system. So I think ನಾವು ಹೆದರೋ ಅವಶ್ಯಕತೆಯೇ ಇಲ್ಲ. ಇದೇ ಕಾಗದ ಇಲ್ಲದ ನೋಟಿನ ಮಾಹಿತಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯನು? ಕಾಗದದ ನೋಟೇ ಚೆನ್ನಾಗಿದ್ದೇನೆ ಅಥವಾ ಹೊಸ ಡಿಜಿಟಲ್ ರೂಪಾಯಿನೇ ಬೆಸ್ಟ್? ಕಾಮೆಂಟ್ ಮಾಡಿ ಹೇಳಿ. ಕಾಗದದ ನೋಟೇ ಚೆನ್ನಾಗಿದೆ ಅಂದರೆ ರೆಡ್ ಹಾರ್ಟ್, ಡಿಜಿಟಲ್ ರೂಪಾಯಿ ಬೆಸ್ಟ್ ಅಂದರೆ ಬ್ಲೂ ಹಾರ್ಟ್. ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಂಥ ಒಂದು ಒಳ್ಳೆ ಇನ್ಫಾರ್ಮೇಟಿವ್ ವಿಷಯವನ್ನು ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಶೇರ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ಗಾಗಿ ಥಿಂಕ್ಸ್ಪೇರ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ಅಲ್ಲಿ ಕೂಡ ನಮ್ಮ ಚಾನಲ್ ಬಗ್ಗೆ ಆ್ಯಂಡ್ ಕರೆಂಟ್ ಅಫೇರ್ಸ್ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಫಾಲೋ ಮಾಡಿ.
ಇನ್ಸ್ಟಾಗ್ರಾಮ್ ಲಿಂಕ್.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.